ಅಲ್ಲ, ತಲೆನೋವು ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಹೂ ಹಾರಿಸ್ತಿದ್ಯಲ್ಲ, ಯಾಕೆ?
ಬೆಳಿಗ್ಗೆ ಏನೋ ಹೋಗ್ಲಿ ಪಾಪ ಅಂತ ನೀವು ಹುಟ್ಟಿದಬ್ಬಕ್ಕೆ ವಿಶ್ ಮಾಡಿದ್ರೆ ಗುರ್ರ ಅಂತ ಅಂದ್ಬಿಟ್ರಿ. ನಾನು ಯಾಕೆ ನಿಮ್ಗೆಲ್ಲ ವಿಷಯ ಹೇಳ್ಬೇಕು? ಹೌದು, ನಾನು ಹೇಳಲ್ಲ. ಸಾಹೇಬ್ರೆ, ನಿಮ್ಗೆ ವಿಶ್ ಮಾಡೋದು ಇಷ್ಟ ಇಲ್ಲ, ಸೆಲೆಬ್ರೇಷನ್ನು ಇಷ್ಟ ಇಲ್ಲ. ಸರಿ, ಹೋದ್ರೆ ಹೋಗ್ಲಿ, ನನ್ ಕಡೆಯಿಂದ ಏನ್ ಗಿಫ್ಟ್ ಬೇಕು ಹೇಳಿ, ನಾನೇ ಕೊಡ್ತೀನಿ.
ನಿಜವಾಗ್ಲೂ ಕೊಡ್ತೀಯಾ?
ಹಾ, ಕೊಡ್ತೀನಿ.
ಬೇಡದೇ ಇರೋದೆಲ್ಲ ಗೊತ್ತಾಗತ್ತೆ, ಬೇಕಾಗಿರೋದು ಯಾವುದು ಅರ್ಥ ಆಗಲ್ಲ.
ಒಬ್ಬೊಬ್ರೆ ಗಣ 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 ಅಂತ ಗೊಣಗ್ಬೇಡಿ, ಜೋರಾಗಿ ಮಾತಾಡಿ. ಅದೇನಾದ್ರೂ ಪರವಾಗಿಲ್ಲ ಸಾಹೇಬ್ರೆ, ನಾನ್ ಕೊಡಿಸ್ತೀನಿ, ಕೇಳಿ ಕೇಳಿ. ಸಾಹೇಬ್ರೆ, ನನಗ್ ಮುಂಚೆಯಿಂದನೂ ಅಷ್ಟೇ, ಯಾರ್ದಾದ್ರೂ ಬರ್ತಡೇ ಅಂತ ಗೊತ್ತಾಗ್ಬಿಟ್ರೆ ಸಾಕು, 8 ಆಣಿ ಚಾಕ್ಲೇಟ್ ಇಂದ ಹಿಡಿದು 800 ರೂಪಾಯಿ ಬಟ್ಟೆವರೆಗೂ ಏನೋ ಒಂದ್ ತಂದ್ಕೊಟ್ಬಿಡ್ಬೇಕು. ಆಗ್ಲೇ ರಾತ್ರಿ ನಿದ್ರೆ ಮಾಡಕ್ಕಾಗದ್ ನಾನು, ಗೊತ್ತಾ?
ಹೌದಾ? ಸರಿ, ಹಾಗಾದ್ರೆ ನೀನು ನಂಗೊಂದು ಲೆಟ್ರ್ ಬರ್ಕೊಂಡ್ ಬಾ.
ಲೆಟರು? ಏನ್ ಲೆಟರು?
ಹೇಳ್ತೀನಿ, ನೀನು ಬರ್ಕೊಡ್ಬೇಕು.
ಸರಿ ಕಣಪ್ಪ, ಆಯ್ತು.
ನಿನಗೆ ನನ್ನ ಮೇಲಿರುವಂಥ ಭಾವನೆಗಳನ್ನ ಪ್ರಾಮಾಣಿಕವಾಗಿ ಒಂದು ಕಾಗದದ ಮೇಲೆ ಬರ್ದ್ಕೊಡ್ಬೇಕು. ಸಿಂಪಲ್ ಆಗಿ ಹೇಳ್ತೀನಿ, ಅರ್ಥ ಮಾಡ್ಕೊ. ನಿನಗೆ ನನ್ನ ಬಗ್ಗೆ ಏನನ್ಸುತ್ತೆ, ನಿನ್ನ ಮನಸ್ಸಲ್ಲಿ ನನಗೆ ಯಾವ ಸ್ಥಾನ ಕೊಟ್ಟಿದ್ಯಾ, ಆಮೇಲೆ ಯಾವತ್ತೋ ಒಂದಿನ ಇಂಥ ಗಂಡನ್ನೇ ಬಯಸಿದ್ದೆ, ಬಯಸಿರ್ಲಿಲ್ಲ, ಅಥವಾ ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲದೆ ಒಂದು ಕ್ಷಣದಲ್ಲಿ ಲವ್ ಆಗಿದ್ರು, ಅದನ್ನ ತುಂಬ.
ಹೇಳ್ ಭೂಮಿ.
ಈಗ ಎಲ್ಲಿದ್ದೀರಾ ನೀವು?
ಭೂಮಿ, ನೀನ್ ಹೇಳಿದಲ್ಲ ಹುಟ್ಟುಹಬ್ಬಕ್ಕೆ ತರಕಾರಿ ಎಲ್ಲ ತಗೊಂಡ್ಬರ್ಬೇಕು ಅಂತ, ಅದಕ್ಕೆ ಅಂಗಡಿಗೆ ಬಂದಿದ್ದೀನಿ.
ಅಕ್ಕ, ಹಾಗಿದ್ರೆ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀರಾ?
ಒಳ್ಳೇದಾಯ್ತು ಭೂಮಿ, ಈಗ ನೀನ್ ನೋಡಿದ್ರೆ ನನ್ಗೂ ಸಮಾಧಾನ ಆಗುತ್ತೆ. ಇರು, ಈಗ್ಲೇ ಮಾಡ್ತೀನಿ. ಭೂಮಿ, ಇಲ್ಲಿ ತರಕಾರಿ ಎಲ್ಲ ಇದೆ, ನಾನು ನಿನಗೆ ತೋರಿಸ್ತೀನಿ. ನೀನ್ ಏನ್ ಬೇಕು ಅಂತ ಹೇಳಿದ್ರೆ ಅದನ್ನೇ ತಗೊಳ್ತೀನಿ. ಅಕ್ಕ, ನಿಮ್ಗೇನು ಆಗಿಲ್ಲ ತಾನೇ? ಅಲ್ಲ, ನಿಮಗೆ ಗಾಡಿ ಬರ್ತಿದ್ದು ಪಕ್ಕಕ್ಕೆ ಬರ್ಬೇಕು ಅನ್ನೋ ಜ್ಞಾನ ಇಲ್ವಾ? ನಿನಗೆ ಮಾನ ಮರ್ಯಾದೆ ಇಲ್ವಾ? ಕಣ್ಣಿನ ನೆತ್ತಿ ಮೇಲೆ ಇಟ್ಕೊಂಡು ಗಾಡಿ ಓಡಿಸ್ತಿದ್ಯಾ? ಗಾಡಿ ಓಡಿಸೋಕ್ ಬರ್ದೇ ಹೋದ್ರೆ ಯಾಕೆ ಬೀದಿ ಮೇಲೆ ಬರ್ತೀರಾ ನೀವು? ಒಬ್ಬರನ್ನ ಕೊಲೆ ಮಾಡ್ಬೇಕು ಅಂತ ಬರ್ತೀರಾ?
ಲಕ್ಷ್ಮಕ್ಕ, ಅಲ್ಲಿ ಏನಾಗ್ತಿದೆ?
ನೋಡು ಭೂಮಿ.
ಅಯ್ಯೋ, ಇವಳು ಆ ಫ್ರಾಡ್ ಅಶ್ವಿನಿ, ಅಶ್ವಿನಿನೇ. ಅಕ್ಕ, ಅವಳನ್ನ ಸ್ವಲ್ಪ ಸರಿಯಾಗಿ ತೋರಿಸಿ. ಏ ಅಶ್ವಿನಿ, ನೀನೇನ್ ಮಾಡ್ತಿದ್ದೀಯ ಇಲ್ಲಿ? ಯಾರು ಯಾರು ಅಶ್ವಿನಿ? ನಾನ್ಸೆನ್ಸ್. ಏ, ಸುಳ್ಳು ಹೇಳ್ಬೇಡ ನೀನು, ನಿಂತ್ಕೋ.
ಭೂಮಿ ಹೋಗ್ತಿದ್ದಾಳೆ ಅವಳು, ಅಯ್ಯೋ ನೋಡ್ದ ಭೂಮಿ, ನೀನ್ ಅಶ್ವಿನಿ ಅಂದಿದ ತಕ್ಷಣ ಮಾಡೋದ್ ಮಾಡ್ಬಿಟ್ಟು ಹೆಂಗ್ ಓಡಾಗ್ತಾ ಇದ್ದಾಳೆ.
ನಿಂತ್ಕೋ.
ಕವಿತಕ್ಕ ಬನ್ನಿ, ನೀವು ಕೂತ್ಕೊಳ್ಳಿ.
ಆ ಫ್ರಾಡ್ ಅಶ್ವಿನಿ ಎಲ್ಲೇನ್ ಮಾಡ್ತಿದ್ದಾಳೆ? ಅವಳ ಅಶ್ವಿನಿನೇನಾ? ಆದ್ರೆ ಅವಳ ಬಟ್ಟೆ, ಅವಳ ವೇಷ ಎಲ್ಲ ಚೇಂಜ್ ಆಗ್ಬಿಟ್ಟಿದೆಯಲ್ಲ, ಅವಳ ಅಶ್ವಿನಿ ಅಲ್ವಾ? ಇಲ್ಲ, ನಾನು ನೋಡ್ದೆ, ಅದ ಫ್ರಾಡ್ ಅಶ್ವಿನಿನೇ. ಅವಳು ಮಂಡ್ಯದಲ್ಲಿ ಏನ್ ಮಾಡ್ತಿದ್ದಾಳೆ? ನಮ್ಮ ಮನೆಯವ್ರಿಗೆ ತೊಂದರೆ ಕೊಡ್ಬೇಕು ಅಂತ ಅವಳೇನಾದ್ರೂ. ಸಾಹೇಬ್ರೆ, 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 ಅತ್ತೆ ಸಾಹೇಬ್ರಲ್ಲಿ.
ಯಾಕಮ್ಮ ಏನಾಯ್ತು?
ಸಾಹೇಬ್ರೆ, ಸಾಹೇಬ್ರೆ, ನಾನು ಆ ಅಶ್ವಿನಿ ನೋಡ್ದೆ.
ಏನಾಯ್ತು? ಅಶ್ವಿನಿನ ಎಲ್ಲಿ ನೋಡ್ದೆ?
ಸಾಹೇಬ್ರೆ, ನಾನು ಲಕ್ಷ್ಮಕ್ಕನ್ ಜೊತೆ ವಿಡಿಯೋ ಕಾಲ್ ಅಲ್ಲಿ ಮಾತಾಡ್ತಾ ಇದ್ದೆ. ಆಗ ಕವಿತಮ್ಮಂಗೆ ಅವಳು ಗುದ್ದಾಗ್ ಬಂದಿದ್ಲು. ಅದನ್ನ ನೋಡ್ದೆ ಸಾಹೇಬ್ರೆ.
ಗುದ್ದೋಕೆ ಅಂದ್ರೆ?
ದೊಡ್ಡ ಸಾಹೇಬ್ರೆ, ನಾನು ಅವಳನ್ನ ನೋಡ್ದೆ. ಅವಳು ಗಾಡಿಲಿ ಬಂದಿದ್ಲು. ಅವಳ ವೇಷಭೂಷಣ ಎಲ್ಲ ಚೇಂಜ್ ಆಗ್ಬಿಟ್ಟಿತ್ತು ದೊಡ್ಡ ಸಾಹೇಬ್ರೆ. ದೊಡ್ಡ ಸಾಹೇಬ್ರೆ, ಅವಳು ಪ್ಯಾಂಟ್ ಶರ್ಟ್ ಹಾಕೊಂಡಿದ್ಲು. ಮೊದ್ಲು ನೋಡ್ದಾಗ ನನ್ಗೆ ಕಂಡುಹಿಡಿಯಕ್ಕಾಗ್ಲಿಲ್ಲ. ಆಮೇಲೆ ನಾನು ನೋಡ್ದಾಗ ಅವಳೇ ಅಂತ ನಂಗೆ ಪಕ್ಕಾ ಗೊತ್ತಾಯ್ತು.
ಭೂಮಿ, ನೀನ್ ಯಾರನ್ನೋ ನೋಡಿರ್ಬೋದು.
ಹೌದೌದು, ನೀನು ಮೂರ್ ಹೊತ್ತು ಮನೆ ಬಗ್ಗೆನೇ ಚಿಂತೆ ಮಾಡ್ತಿರ್ತೀಯಲ್ಲ, ಅದಕ್ಕೆ.
ಇದೆಯಾ ನಿಮ್ಮ? ಅದು ಅವಳೇನೆ, ನಾನು ಕರೆಕ್ಟಾಗಿ ನೋಡ್ದೆ.
ಅವಳು ಮಂಡ್ಯಕ್ಕೆ ಬರೋದಕ್ಕೆ ಚಾನ್ಸೇ ಇಲ್ಲ. ಯಾರನ್ನು ನೋಡಿ ಮಿಸ್ಟೇಕ್ ಮಾಡ್ಕೊಂಡಿರ್ಬೇಕು ನೋಡು.
ಅಯ್ಯೋ ಮಾವ, ನನ್ ಮಾತ್ ನಂಬಿ, ದೇವ್ರಾಣಿಗೂ ಆ ಅಶ್ವಿನಿನೇ ನಾನು ನೋಡಿದ್ದು.
ಭೂಮಿ ಆಣೆ ಮಾಡಿ ಹೇಳ್ತಿದ್ದಾಳೆ ಅಂದ್ರೆ ಅವಳು ಪಕ್ಕ ಮಂಡ್ಯಕ್ ಬಂದಿರ್ತಾಳೆ. ಏನು ಮಾಡೋದು ಅಜಿತಾ?
ಸಾಹೇಬ್ರೆ, ನನ್ಗೆ ಯಾಕೋ ತುಂಬಾ ಭಯ ಆಗ್ತಿದೆ ಸಾಹೇಬ್ರೆ. ಮನಸ್ವಿನಿ ಅಂತ ಹೇಳ್ಕೊಂಡು ನಮ್ಮ ಮನೆಗ್ ಬಂದು ಎಲ್ರನ್ನೂ ಯಾಮಾರ್ಸಿದ್ಲು. ಅದಕ್ ಶಿಕ್ಷೆನೂ ಕೊಡ್ಸಿದ್ದಾಯ್ತು.
ಅಲ್ಲ, ಅವಳಿಗೆ ಎಷ್ಟು ಧೈರ್ಯ ಇರ್ಬೇಕು, ಇಷ್ಟೆಲ್ಲ ಆದ್ರೂ ಅವಳು ಮತ್ತೆ ಮಂಡ್ಯಕ್ ಬಂದಿದ್ದಾಳಲ್ಲ.
ಬಂದಿದ್ರು ಬಂದಿರ್ಬೋದು, ಅಷ್ಟಕ್ಕೆಲ್ಲ ನೀನ್ ಯಾಕೆ ಹೆದರ್ಕೊಂತೀಯ ಭೂಮಿ? ನಿನ್ನ ಗಂಡ ಒಬ್ಬ ಪೊಲೀಸ್ ಆಫೀಸರ್, ಅದನ್ನ ಮರಿಬೇಡ. ನೀನ್ ಹೇಳ್ದಾಗೆ ಅಶ್ವಿನಿ ಮಂಡ್ಯಾಗಲ್ಲ, ಈ ಮನೆಗೆ ಬಂದರೂ ಭಯ ಪಡೋ ಅವಶ್ಯಕತೆ ಇಲ್ಲ.
ಯಾಕಂದ್ರೆ ಈ ಮನೆಯಲ್ಲಿ ಇಬ್ಬಿಬ್ರು ಪೊಲೀಸ್ ಇದ್ದಾರೆ.
ಒಂದ್ಸಲ ಏನೋ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮನ್ನೆಲ್ಲ ನಂಬಿಸಿದ್ಲು, ಆದ್ರೆ ಪದೇ ಪದೇ ಆ ರೀತಿ ಆಗೋದಿಲ್ಲ.
ರೂಪ ಬದಲಾಗಿತ್ತು ಅಂತ ಹೇಳ್ತೀಯಲ್ಲ ಭೂಮಿ, ಯಾವ ತರ ಬದಲಾಗಿದ್ಲು?
ದೇವಯಾನಿ ಅಮ್ಮ, ನಾನ್ ತಕ್ಷಣ ಅವಳು ನೋಡಿದಾಗ ಅದ್ ಅಶ್ವಿನಿನೇ ಅಂತ ನನಗ್ ಗುರ್ತೇ ಸಿಗ್ಲಿಲ್ಲ. ಅವಳ ಬಟ್ಟೆ, ಅವಳ ಕೂದ್ಲು, ಅಮ್ಮ ಒಳ್ಳೆ ಶ್ರೀಮಂತರು ಮಗಳು ತರ ಕಾಣಿಸ್ತಾ ಇದ್ಲು ಅವಳು. ಅಷ್ಟೇ ಅಲ್ಲ ಅಮ್ಮ, ಬೈಕ್ ಓಡ್ಸ್ಕೊಂಡ್ ಬಂದಿದ್ಲು.
ಅವಳು ಬೇರೆ ರೂಪದಲ್ಲಿ ಬಂದ್ರೆ ಅವಳನ್ನ ಇನ್ನೂ ಒಂದು ರೂಪ ನೋಡ್ಬೇಕಾಗತ್ತೆ.
ಅದಕ್ಕೆ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಬ್ರೋ ಮತ್ತೆ ನಮ್ಮ ಶ್ರವಣ್ ಮಾವ ನೋಡ್ಕೋತಾರೆ.
ನೋಡಿ, ನೀವು ಟೆನ್ಷನ್ ಮಾಡ್ಕೋಬೇಕಾಗಿರೋದು ಬ್ರೋದ್ ಬರ್ಡೇ ಬಗ್ಗೆ.
ಹೌದಲ್ವ ಮೈದು, ನಾನು ಈ ಗಾಬರಿಯಲ್ಲಿ ಮರ್ತೇ ಬಿಟ್ಟೆ. ಅದ್ ಸರಿ, ನಾನು ಹೇಗೆ ಸೆಲೆಬ್ರೇಟ್ ಮಾಡೋದು?
ಅದನ್ನು ಯೋಚನೆ ಮಾಡ್ಬೇಕದಕ್ಕೆ. ಹಾಂ, ಹೇಗಿದ್ರು ನಮ್ಮ ಮನೇಲಿ ಎಲ್ಲರ ಊಟ ಬೇಗ ಮುಗಿಯುತ್ತೆ. ಊಟ ಮುಗ್ದಿದ ತಕ್ಷಣ ಬ್ರೋನ ಬೇಗ ನಿಮ್ಮ ರೂಮಿಗೆ ಕಳಿಸಿ, ನಾವಾಗ ಇಲ್ಲಿ ಅರೇಂಜ್ಮೆಂಟ್ಸ್ ಮಾಡ್ಕೋಬೋದು.
ಅದು ಸರಿನೇ. ಅದು ಲೇಟ್ ಆಗೋಗ್ಬಿಡುತ್ತೆ ಮೈದು. ನಿಮ್ಮ ಅಣ್ಣನ ಈಗಲೇ ಕಳಿಸ್ತೀನಿ, ನೋಡ್ತಾ ಇರು. ಸಾಹೇಬ್ರೆ, ಸಾಹೇಬ್ರೆ, ಏನ್ ಅವಾಗ್ಲಿಂದ ಫೋನ್ ನೋಡ್ತಾನೇ ಇದ್ದೀರಾ?
ಹೇಳು.
ಅಷ್ಟು ಉತ್ತ ಮೆಸೇಜ್ ಬಂದ್ಬಿಡಿದ್ಯಾ?
ಏನವ ಹೀಗೆ ಕೇಳ್ತೀಯ ನೀನು? ಅವನ ಅಭಿಮಾನಿ ಬಳಗದವರು ಮೆಸೇಜ್ ಮೇಲೆ ಮೆಸೇಜು, ಕಾಲ್ ಮೇಲೆ ಕಾಲು ಮಾಡ್ತಿರ್ತಾರೆ. ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನಿರು.
ಓ ಅಲ್ವಾ ಸತ್ಯಣ್ಣ? ಪಾಪ ನಮ್ ಸಾಹೇಬ್ರು ಯಾಕೆ ಸುಮ್ನೆ ನಿಂತ್ಕೊಂಡ್ ಕಾಲ್ ನೋವ್ಸ್ಕೊತೀರ ಸಾಹೇಬ್ರೆ? ರೂಮ್ಗೆ ಹೋಗಿ ಆರಾಮಾಗಿ ಮೆಸೇಜ್ ಮಾಡಿ. ಸಾಹೇಬ್ರೆ, ರೂಮ್ಗೆ ಹೋಗಕ್ ಇಷ್ಟ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಇಷ್ಟ ಆಗೋ ವರ್ಕೌಟ್ ಮಾಡ್ಬೋದಲ್ವಾ? ವರ್ಕೌಟ್ ಹೋಗ್ತೀರಾ? ಎಲ್ಲ ರೆಡಿ ಮಾಡ್ಲಾ?
ನಾನು ಎಲ್ಲೂ ಹೋಗಲ್ಲ, ಅಜ್ಜಿ ಕೈಯಲ್ಲಿ ತಲೆಗೆ ಮಸಾಜ್ ಮಾಡಿಸ್ಕೋತೀನಿ.
ವರ್ಕೌಟ್
ನೀನ್ ಮಾಡಿ ಹೋಗು. ಪಲ್ಲವಿ ಅಕ್ಕ, ಒಂಚೂರು ಎಣ್ಣೆ ತಗೊಂಬರ್ತೀರಾ? ಭೂಮಿ, ಯಾವ ಕೆಲಸನೂ ಉಳಿಸ್ಕೋಬೇಡ. ಅಮ್ಮ ಅಡುಗೆ ಮಾಡ್ತಾರೆ, ನೀನು ಬೇಕಾದ್ರೆ ರೂಮ್ಗೆ ಹೋಗ್ಬಿಟ್ಟು ರೂಮ್ ಕ್ಲೀನ್ ಮಾಡು. ರೂಮಲ್ಲಿರೋ ಅಷ್ಟು ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಬಿಡಮ್ಮ, ಓಕೆನಾ?
ಹೆಂಡತಿ ಬಗ್ಗೆ ಎಷ್ಟು ಕಾಳಜಿ ನೋಡು ನಮ್ಮ ಅಜಿತಿಗೆ.
ಅಜ್ಜಿ, ತಾತನು ಹೀಗೆ ಇದ್ರು ಅನ್ಸುತ್ತೆ. <laughs> ನಕ್ಕು ಬಿಟ್ರಲ್ಲ, ಏನು ಹೇಳೋದೇ ಬೇಕಾಗಿಲ್ಲ.
ಅಯ್ಯೋ ದೇವ್ರೆ, ನನಗಂತೂ ರೂಮ್ಗೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ. ನಂಗೆ ಅಡ್ಗೆ ಮನೇಲಿ ಬೇಕಾದಷ್ಟು ಕೆಲಸ ಇದೆ. ಬರ್ಲಾ?
ಬಾ. ಹ್ಮ್. ಛೇ, ಹಳೆ ನಂಬರು ವರ್ಕ್ ಆಗ್ತಿಲ್ಲ. ಅಶ್ವಿನಿ ಮತ್ತೆ ಮಂಡ್ಯಕ್ಕೆ ಯಾಕೆ ಬಂದಿದ್ದಾಳೆ ಅಂತ ಹೇಗೆ ತಿಳ್ಕೊಳ್ಳೋದು? ಅದು ಬೇರೆ ಗೆಟಪ್ಪಲ್ಲಿ ಬಂದವಳು ನನ್ನನ್ನು ಮೀಟ್ ಮಾಡಿಲ್ಲ ಅಂದ್ರೆ ಏನೋ ಸ್ಕೆಚ್ ಹಾಕ್ಕೊಂಡೇ ಬಂದಿರ್ತಾಳೆ. ಅಕಸ್ಮಾತ್ ಭೂಮಿಗೆ ಮತ್ತೆ ತೊಂದರೆ ಕೊಡ್ಬೇಕು ಅಂತ ಏನಾದ್ರೂ ಬಂದಿದ್ದಾಳ?
ನಮಸ್ಕಾರ ಮೇಡಮ್.
ನಮಸ್ಕಾರ, ಹೇಳಿ.
ಸೆನ್ಸಸ್ಗೆ ಬಂದಿದ್ದೆ, ಡೀಟೇಲ್ಸ್ ಬೇಕಾಗಿತ್ತು.
ಓ, ಅದೇ ಮನೇಲಿ ಎಷ್ಟ್ ಜನ ಇದಾರೆ ಅಂತ ಸರ್ಕಾರ ತಿಳ್ಕೊಳ್ಳುತ್ತಲ್ಲ, ಅದಾ?
ಹೌದಮ್ಮ. ನಾನೀಗ ಕೇಳೋ ಪ್ರಶ್ನೆಗಳಿಗೆ ನಿಮ್ ಉತ್ತರ ಬೇಕಾಗಿತ್ತು.
ನೋಡಮ್ಮ, ನನಗೆ ಗೊತ್ತಿರೋದೆಲ್ಲ ಹೇಳ್ತೀನಿ, ಆದ್ರೆ ನಾನು ಹೆಚ್ಚಿಗೆ ಓದಿಲ್ಲ.
ಈ ಸ್ಕೂಲ್ ಕಾಲೇಜಲ್ಲಿ ಕೇಳೋ ಥರ ಪ್ರಶ್ನೆಗಳನ್ನ ನಾನು ನಿಮ್ಮನ್ನ ಕೇಳಲ್ಲ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಏನ್ ಕೆಲಸ ಮಾಡ್ತೀರಾ, ಆದಾಯ ಎಷ್ಟು, ಇದನ್ನೆಲ್ಲ ಕೇಳ್ತೀನಷ್ಟೆ.
ಮನೇಲಿ ನಾನೊಬ್ಳೇ ಇರೋದು.
ನಿಮ್ಮ ಯಜಮಾನ್ರು?
ಅವರಿಲ್ಲ ನನ್ನ ಜೊತೆ, ನನ್ನ ಬಿಟ್ಟೋಗಿ ತುಂಬಾ ವರ್ಷ ಆಯ್ತು.
ಸರಿನಮ್ಮ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ?
ಹೇಳಿದ್ನಲ್ಲ, ನಾನೊಬ್ಳೆ.
ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹೇಳಿ. ಮತ್ತೆ ರೇಷನ್ ಕಾರ್ಡ್ ಇದೆಯಾ?
ರೇಷನ್ ಕಾರ್ಡ್ ಇದೆ, ಆದ್ರೆ ಆಧಾರ್ ಕಾರ್ಡ್ ನಂಬರು ನಾನು ಕೆಲಸ ಮಾಡೋ ಅಂಗಡಿಲೇ ಬಿಟ್ಟು ಬಂದಿದ್ದೀನಿ.
ನೀವಿರೋದು ಒಬ್ರೇ ಅಂತಂದ್ರಿ, ಮತ್ ಇವರು?
ಅಯ್ಯೋ, ಇವ್ರು ನಮ್ ನೆಂಟ್ರು.
ಓಕೆ. ಇವ್ರು ಇಲ್ಲೇ ಇರ್ತಾರಾ?
ಇಲ್ಲ, ಒಂದ್ ಸ್ವಲ್ಪ ದಿನ ಇದ್ದೋಗಕ್ ಬಂದಿದಾರಷ್ಟೇ.
ಓಕೆ. ಇವ್ರದ್ದು ಜನಗಣತಿ ಆಗಿದ್ಯಾ?
ಇವ್ರ ಊರಲ್ಲಿ ಮಾಡಿರ್ತಾರ ಬಿಡಿ. ಮತ್ತೇನಾದ್ರೂ ಕೇಳೋದಿದ್ಯಾ?
ಒಂದ್ ನಿಮಿಷ, ಫಾರ್ಮ್ ಚೆಕ್ ಮಾಡ್ತೀನಿ. ನಿಮ್ಮ ಊರಲ್ಲಿ ಸೆನ್ಸಸ್ ಆಗಿದ್ಯೇನಮ್ಮ?
ಅವರು ಹೊಸಬ್ರ ಜೊತೆ ಅಷ್ಟಾಗಿ ಮಾತಾಡಲ್ಲ.
ನಂಗೆ ಈ ಬಿಸಿಲಲ್ಲಿ ಮನೆ ಮನೆ ಸುತ್ತಿ ಸುಸ್ತಾಗ್ಬಿಟ್ಟಿದೆ. ಕುಡಿಯೋದಕ್ಕೆ ಒಂಚೂರು ನೀರು ಕೊಡ್ತೀರಾ?
ಅಯ್ಯೋ, ಬರೀ ನೀರ್ ಕೇಳ್ತಿದ್ದೀರಾ? ಊಟ ಮಾಡ್ಕೊಂಡೇ ಹೋಗಿ. ನಮ್ಮ ಮನೆಯವ್ರು ಬಂದವ್ರು ಹಂಗೆ ಹೋಗ್ಬಾರ್ದು.
ಅಯ್ಯೋ, ಅಷ್ಟೆಲ್ಲ ಟೈಮ್ ಇಲ್ಲ, ಒಂಚೂರು ನೀರು ಕೊಡಿ ಸಾಕು.
ಸರಿ, ತರ್ತೀನಿ ರೀ.
ಮೈದು, ಬೇಗ ಬೇಗ ಕೆಲಸ ಮಾಡು ಮೈದು. ನಿಮ್ ಬ್ರೋ ಅಲ್ಲಿ ತಲೆಗೆ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿಸ್ಕೊತ.